Hi, welcome to Moments with Shobha. ಇವಾಗ ಟೈಮ್ ಬಂದು 1 ಗಂಟೆ ಆಗಿದೆ. ನಾನು ಇವಾಗ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಲಾಗೇ ಮಾಡೋಕ್ಕಾಗಿಲ್ಲ, ಸರಿ ಇವಾಗಲಾದರೂ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಬಂದು ನಾನು ಚಪಾತಿ ಮತ್ತು ಮಶ್ರೂಮ್ ಪಲ್ಯ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಪಲ್ಯ. ನಿಮಗೂ ಯಾರಿಗಾದರೂ ಮಶ್ರೂಮ್ ಪಲ್ಯ ರೆಸಿಪಿ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ವಿಷಯ ಹೇಳ್ಬೇಕಂದ್ರೆ, ನಿಮಗೆ ನಿಮ್ಮಲ್ಲಿ ಯಾರಿಗಾದರೂ ಒಳ್ಳೊಳ್ಳೆ ರೆಸಿಪಿ ಮಾಡೋಕ್ಕೆ ಬರುತ್ತೆ, ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅನ್ನೋದಾದರೆ ಅದನ್ನು ಕೂಡ ನನಗೆ ಹೇಳಿ, ನಾನು ಅದನ್ನು ನನ್ನ ಚಾನಲಲ್ಲಿ ಮಾಡಿ ತೋರಿಸ್ತೀನಿ. ಇಲ್ಲಪ್ಪ ಅಂದರೆ, ಇಲ್ಲ ನನಗೆ ಈ ಅಡುಗೆ ಬರಲ್ಲ, ನೀವು ಅದನ್ನು ಮಾಡಿ ತೋರಿಸಿ ಅಂದರೆ ಅದನ್ನು ಕೂಡ ನಾನು ನನ್ನ ಚಾನಲಲ್ಲಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ಇವಾಗ ಹೊಸ್ದಾಗಿ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾರೆ ಸುಮಾರು ಜನ, ಒಂದು 60 to 70 members ನೋಡ್ತಾರೆ. ಆದರೆ ಯಾರೂ ಕಮೆಂಟ್ಸ್ ಮಾಡಲ್ಲ ಫ್ರೆಂಡ್ಸ್. ಕಮೆಂಟ್ಸ್ ಮಾಡಿ, ಯಾಕಂದರೆ ಕಮೆಂಟ್ಸ್ ಮಾಡಿದರೆ ನಮಗೆ ಎನ್ಕರೇಜ್ ಮಾಡಿದಂಗೆ ಆಗುತ್ತೆ. ಅಯ್ಯೋ ನನಗೆ ಇಷ್ಟು ಜನ ನೋಡ್ತಾರಲ್ಲ, ಕಮೆಂಟ್ಸ್ ಮಾಡ್ತಾರಲ್ಲ ಅಂತ ನಮಗೂ ಒಂಥರ ಖುಷಿ ಆಗುತ್ತೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅದೊಂಥರ ನಮಗೆ ಎನ್ಕರೇಜ್ ಮಾಡಿದಂಗೆ ಆಗುತ್ತೆ. ಓಕೆನಾ? ಸರಿ, ಮತ್ತು ನಿನ್ನೆ ನಾ ಹೇಳಿದ್ನಲ್ಲ, ಇವಾಗ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಪಿತೃಪಕ್ಷ ಎಲ್ಲ ನಡೀತಾ ಇದೆ, ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ದೆ. ನಿನ್ನೆ, ಇವತ್ತು ಮಂಡೇ, ನಿನ್ನೆ ಸಂಡೇ ನಾವು ಪಿತೃಪಕ್ಷ ಪೂಜೆ ಎಲ್ಲ ಮಾಡಿದ್ದೀವಿ ಫ್ರೆಂಡ್ಸ್. ಅದನ್ನು ವ್ಲಾಗ್ ಮಾಡೋಕ್ಕಾಗಿಲ್ಲ ನನಗೆ, ಆ್ಯಕ್ಚುಲಿ ತುಂಬ ಕೆಲಸ ಇತ್ತಂತ ವ್ಲಾಗ್ ಮಾಡೋಕ್ಕಾಗಿಲ್ಲ. ನಾನು ಅದನ್ನು ನಿಮ್ಮ ಹತ್ರ ಕೆಲವೊಂದು ಒಂದೆರಡೇ ಎರಡು ಗ್ಲಿಮ್ಸ್ ತೊಗೊಂಡಿದ್ದೀನಿ ಅಷ್ಟೇ ಪೂಜಾದು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಅದನ್ನು ನೀವು ನೋಡಿ. ಆಮೇಲೆ ಫ್ರೆಂಡ್ಸ್, ನಾವು ಪೂಜೆ ಸ್ಟಾರ್ಟ್ ಮಾಡಿ ಏನಿಲ್ಲ ಅಂದರೂ ಒಂದು 10ರಿಂದ 12 ವರ್ಷ ಆಗಿದೆ. ಇದು ಹಿರಿಯರ ಪೂಜೆ ನಾವು ಮಾಡೋದು ಅಂದರೆ ಹಿರಿಯರ ಹಬ್ಬ ಒಂದು 10-12 ವರ್ಷದಿಂದ ಮಾಡ್ತಾನೇ ಇದ್ದೀವಿ ನಮ್ಮ ಅತ್ತೆ ಮಾವನಿಗೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಮಾಡುವಾಗೆಲ್ಲ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ ನಾನು. ಕೆಲವೊಬ್ಬರಿಗೆ ಪೂಜೆ ಮಾಡುವಾಗ ಅಳು ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋದಾಗ ಅಳು ಬರುತ್ತೆ.
ನನಗೆ ಈ ಹಿರಿಯರ ಪೂಜೆ ಮಾಡುವಾಗ ಏನೋ ಒಂಥರ ಎಮೋಷ್ನಲ್, ಯಾಕಂತ ಗೊತ್ತಿಲ್ಲ. ನಿನ್ನೆ ಅಡುಗೆ ಎಲ್ಲ ಹಾಕಿ ಪೂಜಾ ಅಂದರೆ ನಾವು ಮಧ್ಯಾಹ್ನ 1 ಗಂಟೆ 2 ಗಂಟೆ ಒಳಗಡೆ ಪೂಜೆ ಮಾಡಿಬಿಡ್ತೀವಿ. ಕೆಲವೊಬ್ರು ಈವ್ನಿಂಗ್ ಮಾಡ್ತಾರೆ. ನಮಗೆ ಯಾವಾಗ ಅಂದರೆ ಫಸ್ಟ್ ಡೇಯಿಂದನೂ ನಾವು ಅದೇ ಥರ ಮಾಡ್ಕೊಂಬಂದಿರೋದ್ರಿಂದ ನಾವು ಮಧ್ಯಾಹ್ನನೇ ಮಾಡಿಬಿಡ್ತೀವಿ. ಇವರೆಲ್ಲ ಮಧ್ಯಾಹ್ನ ಕೆಲವೊಂದು ಸಲ ಡ್ಯೂಟಿಗೆ ಹೋಗ್ತಾಯಿದ್ರಲ್ವ, ಅವ್ರು ಇರುವಾಗಲೇ ನಾವು ಪೂಜೆ ಮಾಡಿ ಮುಗಿಸ್ಕೊಂಡ್ಬಿಡ್ತಾಯಿದ್ದೆ. ಹಂಗಾಗಿ ಅದೇ ರೂಢಿ ಆಗಿಬಿಟ್ಟಿದೆ ನನಗೆ. ಅದು ಏನಂತ ಗೊತ್ತಿಲ್ಲ ಫ್ರೆಂಡ್ಸ್, ಅಡುಗೆ ಮಾಡಿ ಪೂಜೆ ಇನ್ನೇನು ಅಗರ್ಬತ್ತಿ ಬೆಳಗ್ತಾ, ನಮ್ಮ ಮನೆಯವ್ರು ಫಸ್ಟ್ ಅಗರಬತ್ತಿ ಬೆಳಗಿದ್ರು, ಆಮೇಲೆ ನಾನು ಬೆಳಗೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಕಣ್ಣಲ್ಲಿ ನೀರು ಹಂಗೇ ಹೋಗ್ತಾನೇ ಇದೆ, ಹೋಗ್ತಾನೇ ಇದೆ, ಹೋಗ್ತಾನೇ ಇದೆ. ಯಾಕೋ ಅಂತ ಗೊತ್ತಿಲ್ಲ, ತುಂಬ ಅತ್ಬಿಟ್ಟೆ ನಿನ್ನೆ. ನಾನು ನೋಡಿ ನಮ್ಮ ಮನೆಯವ್ರು ಕೂಡ ಅವ್ರಿಗೆ ಕಣ್ಣಲ್ಲಿ ನೀರು ಬಂತು. ಆದರೆ ಏನೋ ಒಂಥರ ಬೇಜಾರು ಈ ಥರ ಪೂಜೆ ಮಾಡುವಾಗ, ಅಯ್ಯೋ ನಮ್ಗೆ ಇವ್ರು ಇದ್ದಿದ್ದರೆ ಚೆನ್ನಾಗಿತ್ತಲ್ವ ಅಂತ ಅನಿಸುತ್ತೆ ಆ ಟೈಮಲ್ಲಿ. ನಾವು ಹಿರಿಯರು ಇರುವಾಗ ನಮಗೆ ಅದ್ರ ಬೆಲೆ ಗೊತ್ತಾಗಲ್ಲ ಫ್ರೆಂಡ್ಸ್. ಅವ್ರು ಹೋದ್ಮೇಲೆ ಅವ್ರ ಬೆಲೆ ಏನು ಅಂತ ಗೊತ್ತಾಗುತ್ತೆ ನಿಜ ಹೇಳ್ಬೇಕಂದ್ರೆ. ನಾವೆಲ್ಲ ವರ್ಷಕ್ಕೊಂದ್ಸರಿ ಈ ಪೂಜೆನ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದರೆ ನಾವು ನಮ್ಮ ಹಿರಿಯರನ್ನ ನೆನೆಸ್ಕೊಳ್ಳೇಬೇಕು. ಅವರು ಈ ಪಿತೃಪಕ್ಷದಲ್ಲಿ ವರ್ಷ ವರ್ಷ ನಮ್ಮ ಮನೆ ಹತ್ರ ಬಂದು ಕಾಯ್ತಾ ಇರ್ತಾರಂತೆ, ಯಾವಾಗ ನಮಗೆ ಇವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಊಟ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಇದನ್ನು ಡೇಟು ಗೊತ್ತಿರೋರು ಆ ಡೇಟ್ ಮಾಡ್ಕೋತಾರೆ, ಏನೂ ಗೊತ್ತಿಲ್ಲದವರು ಈ ಪಿತೃಪಕ್ಷದಲ್ಲಿ ಮಾಡ್ತಾರೆ. ಹಾಗಾಗಿ ಇದನ್ನು ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಳೇಬೇಕು. ಆ ಥರ ನೋಡಿದರೆ ಡೈಲಿ ನಾವು ನಮ್ಮ ಹಿರಿಯರನ್ನ ನೆನೆಸ್ಕೊಳ್ಳೇಬೇಕು. ಆದರೆ ಡೈಲಿ ಈ ಥರ ಎಡೆ ಎಲ್ಲ ಇಡೋಕ್ಕಾಗಲ್ಲ, ಜಸ್ಟ್ ನೆನೆಸ್ಕೊಳ್ತೀವಿ ಅಷ್ಟೇ. ಇವಾಗ ನಮಗೆ ಎಡೆ ಇಡೋ ಅದೊಂದು ಪಿತೃಪಕ್ಷ ಅಂತ ಹೇಳ್ಬಿಟ್ಟು ಅದಕ್ಕೆ ಹಿರಿಯರು ಮಾಡಿಟ್ಟಿದ್ದಾರೆ. ಅಟ್ಲೀಸ್ಟ್ ಈ ಟೈಮಲ್ಲಾದರೂ ಎಲ್ಲರೂ ಅದನ್ನು ಮಾಡಲೇಬೇಕು, ನಮ್ಮ ಹಿರಿಯರನ್ನ ನೆನೆಸ್ಕೊಂಡು. ಆಮೇಲೆ ನಂತರ ಯಾರ್ಯಾರು ಈ ಟೈಮಲ್ಲಿ ಎಮೋಷ್ನಲ್ ಆಗ್ತೀರಾ, ಯಾರ್ಯಾರು ಅಳ್ತೀರಾ ಅಂತ ಹೇಳ್ಬಿಟ್ಟು ನೀವು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಒಟ್ನಲ್ಲಿ ಹೇಳಬೇಕಂದ್ರೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಹಿರಿಯರಿದ್ದಾರೋ ಅವರೆಲ್ಲ ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ, ಆಯಿತಾ? ಆಮೇಲೆ ಬನ್ನಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ನಾನು ಮೊನ್ನೆ ಒಂದು ಐಟಮ್ ತರಿಸಿದೆ.
ಇದು ನೋಡಿ, ಇದು ವುಡನ್ದಿದು. ಇದು ಸಲಾಡ್ ಹಾಕೋಕ್ಕೆ, ಆಮೇಲೆ ಈ ರೊಟ್ಟಿ ಚಪಾತಿ ಅದೆಲ್ಲ ಹಾಕೋಕೆ ಯೂಸ್ ಮಾಡ್ಕೋಬೋದು. ಏನೋ ತರಿಸಿದ್ದೀನಿ, ನೋಡೋಣ ಯಾವ ರೀತಿ ಏನು ಯೂಸ್ ಮಾಡ್ತೀನಂತ. ಚೆನ್ನಾಗಿದೆ ಅಲ್ವಾ ವುಡನ್ದು ಚಿಕ್ಕದಾಗಿ. ಆಮೇಲೆ ಇದನ್ನು ಜಾಸ್ತಿ ಸೋಪು ಅದೆಲ್ಲ ಹಾಕಿ ವಾಶ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಹಂಗೆ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು, ಕ್ಲೀನಾಗಿ ಹೋಗುತ್ತೆ. ತುಂಬ ವೇಟ್ ಇದೆ ಮಾತ್ರ, ಸಖತ್ ವೇಟ್ ಇದೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಇದನ್ನು ನಾನು ಆನ್ಲೈನಲ್ಲಿ ತರಿಸಿದೆ. ನಾನು ಈ ರೊಟ್ಟಿ ಚಪಾತಿ ಎಲ್ಲ ಬೆಳಗ್ಗೆ ಮಾಡಿ ಮಧ್ಯಾಹ್ನ ಇಡೋದು, ಮಧ್ಯಾಹ್ನ ಮಾಡಿ ರಾತ್ರಿ ಆ ಥರ ಎಲ್ಲ ಮಾಡಲ್ಲ ಫ್ರೆಂಡ್ಸ್. ಒಂದು 10ರಿಂದ 15 ಆವಾಗಲೇ ಬಿಸಿದು ಮಾಡಿ ಹಾಗೆ ತಿಂದ್ಬಿಡ್ತೀವಿ. ಹಾಗಾಗಿ ನಮಗೆ ಇದು ಯೂಸ್ ಆಗುತ್ತೆ. ಹೇಗಿದೆ ಏನು ಅಂತ ನೀವು ನನಗೆ ತಿಳಿಸಿ. ನೋಡಿ, ಚೆನ್ನಾಗಿದೆ ಅಲ್ಲ? ನನಗಂತೂ ಇದು ತುಂಬ ಇಷ್ಟ ಆಗೋಯ್ತು ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ನಾನು ಪಿತೃಗಳಿಗೆ ಸೀರೆ ಎಲ್ಲ ಇಟ್ಟಿದ್ದೆ ನಿನ್ನೆ. ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ, ಯಾವ ಸೀರೆ ಏನು ಎತ್ತ ಅಂತೇಳ್ಬಿಟ್ಟು. ಅದು ಆ್ಯಕ್ಚುಲಿ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಎರಡು ಆಗೋಯ್ತು. ಅದನ್ನು ಕೂಡ ನಿಮ್ಮ ಹತ್ರ ನಾನು ಏನಾಯ್ತು ಅಂತ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಸೀರೆನ ನಿಮ್ಮ ಹತ್ರ ತೋರಿಸ್ತೀನಿ, ನೀವು ನೋಡಿ ಹೇಗಿದೆ ಅಂತ ಹೇಳಿ ಆವಾಗ. ಸರಿ ಫ್ರೆಂಡ್ಸ್, ನನಗೆ ಈ ಪಿತೃಪಕ್ಷದ ಬಗ್ಗೆ ಈ ಥರ ಸ್ವಲ್ಪ ಹೇಳಬೇಕಾಗಿತ್ತು, ಅದಕ್ಕೆ ಈ ಪುಟಾಣಿ ವಿಡಿಯೋ ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? Thank you, bye. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.